Hello everyone, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಂತೂ ಗುರುವಾರ ಡ್ಯೂಟಿ ಮುಗಿಸ್ಕೊಂಡು ನೈಟ್ ಜರ್ನಿ ಮಾಡಿ ನಮ್ಮ ಅತ್ತೆ ಮನೆಗಂತೂ ಬಂದ್ವಿ. ಇನ್ನು ಶುಕ್ರವಾರ ಮನೇಲಿ ಸ್ವಲ್ಪ ಕೆಲಸ ಆಯಿತು, ಅದನ್ನೆಲ್ಲ ಮುಗಿಸಿ ಆಮೇಲೆ ಶನಿವಾರ ಬೆಳಗ್ಗೆನೆ ಐದು ಗಂಟೆಗೆ ಎದ್ದು ಇವಾಗಿಂದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಐದು ಗಂಟೆಗೆಲ್ಲ ಎದ್ದು ಎಲ್ಲರೂ ಸ್ನಾನ ಮಾಡಿ ಇವಾಗ ಮನೆ ದೇವ್ರಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಆ್ಯಕ್ಚುಲಿ ಪರ್ಪಸ್ ನಾವು ಬಂದಿರೋದೇ ಮನೆ ದೇವ್ರಿಗೆ ಹೋಗ್ಬೇಕಂತಲೇ ನಾವು ಬಂದಿರೋದು. ಅದಕ್ಕೋಸ್ಕರ ಇಲ್ಲಿಂದ two two and half hours journey ಆಗುತ್ತೆ. ಅದಕ್ಕೋಸ್ಕರ ಅಲ್ಲೇ ಮಾರ್ನಿಂಗ್ ಬಿಟ್ಟರೆ ಒಳ್ಳೆಯದು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಇನ್ನೂ ಬೇಗ ಎದ್ದಿದ್ರೆ ಚೆನ್ನಾಗಿರೋದು. ಇನ್ನೂ ಟೈಮ್ ಆಗೇ ಹೋಯ್ತು, ಆಲ್ರೆಡಿ ಸೆವೆನ್ ತರ್ಟಿ ಆಗಿದೆ ಈಗ ಟೈಮು. ಇವಾಗ ಸ್ಟಾರ್ಟ್ ಆಗ್ತಾ ಇದ್ದೀವಿ. ಇನ್ನು ಸೆವೆನ್ ತರ್ಟಿಗೆ ಸ್ಟಾರ್ಟ್ ಆದರೆ ಇನ್ನು ಮಧ್ಯದಲ್ಲಿ ಟಿಫನ್ ಕೂಡ ಮಾಡ್ಕೊಂಡು ಹೋಗ್ತೀವಿ. ಅಂದರೆ ಬ್ರೇಕ್ಫಾಸ್ಟ್ ಮನೇಲೇ ರೆಡಿ ಮಾಡಿಕೊಂಡು ಬಾಕ್ಸಲ್ಲೇ ಹಾಕ್ಕೊಂಡಿದ್ದೀವಿ. ಅಲ್ಲೆಲ್ಲಾದರೂ ಮಧ್ಯದ ದಾರಿಯಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಇವಾಗ ಟೌನಿಂದ ಕ್ರಾಸ್ ಆಗ್ತಾ ಇದ್ದೀವಿ. ಸೊ ಈ ಊರು ಯಾವ ಊರು ಅಂತ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ನಾನು ಆಲ್ರೆಡಿ ಕೆಲವೊಂದು ವೀಡಿಯೋಸಲ್ಲಿ ಹೇಳಿದ್ದೀನಿ. ಆ್ಯಂಡ್ ಎಕ್ಸಾಕ್ಟ್ ಈ ಲೊಕೇಶನ್ ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಆ್ಯಂಡ್ ಈ ಲೊಕೇಶನ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇದು ಯಾವ ಊರು ಅಂತ. ಆ್ಯಂಡ್ ನೋಡೋಣ ಎಷ್ಟು ಜನ ಕಾಮೆಂಟ್ಸ್ ಮಾಡ್ತಾರೆ ಅಂತ ಹೇಳಿ. ಡ್ಯೂಟಿಗೆ ಜಾಯ್ನ್ ಆದರೆ ರಜೆ ಸಿಗೋದೇ ಕಷ್ಟ ಆಗುತ್ತೆ ಅಲ್ವಾ, ಏನು ಮಾಡೋದು, ಹಂಗೆ ಕಷ್ಟಪಟ್ಟು ಒಂದಿನ ರಜೆ ಕೊಟ್ಟಿದ್ದಾರೆ. ಸೊ ಅದನ್ನೇ ಒಂದಿನ ತೊಗೊಂಡು ಬಂದಿದ್ದೀನಿ. ಇನ್ನು ಹೋಗ್ತಾ ಆನ್ the way ಅಲ್ಲಿ ನಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇತ್ತು. ಅದಕ್ಕೆ ಇನ್ನು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದ್ವಿ. ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಷಲಿ ಇವಾಗ ಶ್ರಾವಣ ಆಗಿರೋದ್ರಿಂದ ಎಲ್ಲ ಟೆಂಪಲ್ಸು ಫುಲ್ಲು ಬ್ಯುಸಿ ಬ್ಯುಸಿ ಅಲ್ವಾ. ಸೊ ಎಲ್ಲಿದ್ದರೂ ಕೂಡ ಟೆಂಪಲ್ಸ್ಗಂತೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಬ್ಯುಸಿ ಆಗಿದೆ ಇಲ್ಲಿ ಕೂಡ. ಇದೊಂಥರ ಫುಲ್ ಊರಿಂದ ಹೊರಗಡೆ ಇದೆ ಟೆಂಪಲು, ಆದ್ರೂ ಎಷ್ಟು ಕ್ರೌಡಾಗಿದೆ, ತುಂಬಾ ಜನ ಬಂದಿದ್ದಾರೆ. ಆ್ಯಂಡ್ ಹೊರಗಡೆ ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ. ಇನ್ನು ಇದು ಸೆಕೆಂಡ್ ವೀಕ್ ಅಂತೆ, ಇನ್ನು ಥರ್ಡ್ ವೀಕ್ ಫೋರ್ತ್ ವೀಕ್ ಎಲ್ಲ ತುಂಬ ಜಾಸ್ತಿ ಜನ ಬರ್ತಾರೆ ಅಂತ ಹೇಳಿದ್ರು ನಮ್ಮ ಮಾವ ಅವರು. ಸೊ ಅವ್ರಿಗೆ ಗೊತ್ತಿದೆ ಇದು ಟೆಂಪಲು, ಅವರೇ ಇನ್ನು ಇದು ಚೆನ್ನಾಗಿದೆ ಒಳಗಡೆ ಹೋಗೋ ನೋಡ್ಕೊಂಡು ಹೋಗೋಣ ಅಂತ ಅಂದರು. ಇನ್ನು ಇಲ್ಲೇ ಸ್ಟಾಪ್ ಮಾಡಿ ಇನ್ನು ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಆಚೆ ಬಂದ್ವಿ.
ಇನ್ನು ಹೇಗೋ ಟಿಫನ್ ಕೂಡ ತಂದಿದ್ವಲ್ಲ, ಅದನ್ನು ಕೂಡ ಇಲ್ಲೇ ತಿಂದ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಹೇಗೋ ಫುಲ್ ತಣ್ಣಗಿದೆ, ಮರಗಳೆಲ್ಲ ಇದೆ. ಆಮೇಲೆ ಯಾರಿಗೆಲ್ಲ ಮನೆ ದೇವರೆಲ್ಲ ಇರುತ್ತಲ್ವ, ಸೊ ಅವರೆಲ್ಲ ಪ್ರತಿ ವರ್ಷ ಕೂಡ ಬಂದು ಇಲ್ಲೆಲ್ಲ ಅಡುಗೆ ಮಾಡಿ ಎಲ್ಲರಿಗೂ ಪ್ರಸಾದ ಥರ ಕೊಟ್ಟು ಮಾಡ್ಕೊಂಡು ಹೋಗ್ತಾರೆ. ನೋಡಿ, ಇದೆಲ್ಲ ಕೂಡ ಮಂಟಪ ಅಂತ ಹೇಳ್ತಾರೆ. ಇದೆಲ್ಲ ಕೂಡ ಅಡುಗೆ ಮಾಡ್ಕೊಳ್ಳೋಕ್ಕೆ, ಸ್ವಲ್ಪ ಜಾಸ್ತಿ ಜನಕ್ಕೆ ಅಡುಗೆ ಮಾಡೋದು ಮತ್ತು ಆ ಸಾಮಾನೆಲ್ಲ ಇಟ್ಕೊಳ್ಳೋಕ್ಕೆ ಜಾಗ ಬೇಕಲ್ವ, ಅದಕ್ಕೋಸ್ಕರ ಆ ಥರ ಮಾಡಿರೋದು. ಇಬ್ರು ರುಬ್ಬಗೊಂಡು ಎಷ್ಟು ಚೆನ್ನಾಗಿ ಖಾರ ರುಬ್ತಾ ಇದ್ದಾರೆ ಇಬ್ರು. ಏ ಬಿ ಕೇರ್ಫುಲ್, ಮತ್ತೆ ಹುಷಾರ್ ನೋಡು. ಹಾ.
ಹಾ, ಗೊಜ್ಜು ಗೊಜ್ಜು ಗೊಜ್ಜು. ಹಾ, ಬೇಕಮ್ಮ.
ಇನ್ನು ಬೆಳಗ್ಗೆನೆ ಬೇಗ ಎದ್ದಿದ್ವಲ್ಲ, ವೆಜ್ ಪುಲಾವ್ನ ಪ್ರಿಪೇರ್ ಮಾಡಿಕೊಂಡು ಬಾಕ್ಸ್ಗೆಲ್ಲ ಹಾಕ್ಕೊಂಡು ಬಂದಿದ್ದೀವಿ. ಇನ್ನು ಇಲ್ಲೇ ಎಲ್ಲರೂ ಕೂತ್ಕೊಂಡು ತಿಂತಾ ಇದ್ದೀವಿ. ಸೊ ಈ ಥರ ಕಾಡಲ್ಲಿ ಮತ್ತು ಮರದ ಕೆಳಗಡೆ ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ, ಎಂಥ ಊಟ ಆದರೂ ಒಳಗಡೆ ಹೋಗುತ್ತಲ್ವ, ಇನ್ನೂ ಜಾಸ್ತಿನೇ ತಿಂತೀವಿ. ನೋಡಿ ಫ್ರೆಂಡ್ಸ್, ಇದು ಜಗ್ಗ ಬೋರ್ ಅಂತೀವಿ ನಾವು. ನೀವೆಲ್ಲ ಏನಂತೀರಾ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ನಿಮಗೆ ಗೊತ್ತಿದೆಯಾ ಗೊತ್ತಿಲ್ವಾ? ಇನ್ನು ಬ್ರೇಕ್ಫಾಸ್ಟ್ ಕೂಡ ಆಯಿತು. ಆರಾಮಾಗಿ ಒಂದು five to ten minutes rest ಮಾಡಿ ಇವಾಗ ಮತ್ತೆ ನಮ್ಮ ಜರ್ನಿ ಅಂತೂ ಸ್ಟಾರ್ಟ್ ಆಯಿತು. ನಾವು ದೇವಸ್ಥಾನಕ್ಕೆ ರೀಚ್ ಆಗೋಷ್ಟರಲ್ಲೇ ಇನ್ನು eleven thirty twelve o'clock ಆಗಿಬಿಡುತ್ತೆ. ಅದಕ್ಕೋಸ್ಕರ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತೆ ಸ್ಟಾರ್ಟ್ ಆದ್ವಿ. ನಾವಂತೂ ಇಯರ್ಲಿ ಒನ್ಸು ಶ್ರಾವಣ ಮಾಸದಲ್ಲಿ ಇಲ್ಲಿ ದೇವಸ್ಥಾನಕ್ಕೆ ವಿಸಿಟ್ ಆಗ್ತೀವಿ. ಯಾಕಂತಂದರೆ ಅದನ್ನು ಒಂಥರ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ಕೂಡ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರೂ ಕೂಡ ಬಂದು ದೇವ್ರಿಗೆ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ ನೋಡಿ, ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಪೊಂಗಲ್ನ ಪ್ರಿಪೇರ್ ಮಾಡ್ತಾ ಇದ್ವಿ. ಸೊ ಅಲ್ಲೇ ಪೊಂಗಲೆಲ್ಲ ಪ್ರಿಪೇರ್ ಮಾಡಿ ನೈವೇದ್ಯ ಇಟ್ಟು ಈ ಥರ ಹೂವು, ಕಾಯಿ, ಹಣ್ಣು ಅದನ್ನೆಲ್ಲ ಕೊಟ್ಟು ದೇವ್ರಿಗೆ ದರ್ಶನ ಮಾಡಿಕೊಂಡೇ ಬರ್ತೀವಿ. ಪ್ರತಿ ವರ್ಷ ಕೂಡ ಹೀಗೆ ಮಾಡೋದು. ಅಂದರೆ ನಮ್ಮ ಅತ್ತೆ ಮಾವ ಆಗಿನ ಕಾಲದಿಂದ ಅವ್ರು ಹಂಗೆ ಮಾಡ್ಕೊಂಬಂದಿದ್ದಾರಂತೆ. ಸೊ ಅವಾಗೆಲ್ಲ ಜಾಸ್ತಿ ಮಾಡ್ತಿದ್ರಂತೆ ಅನ್ನ, ಸಾಂಬಾರು, ಪಾಯಸ ಈ ಥರ ಎಲ್ಲನೂ. ಇವಾಗೆಲ್ಲನೂ ಸ್ವಲ್ಪ ಎಲ್ಲ ಮೆನು ಎಲ್ಲ ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಅಂದರೆ ಸಾಕು, ಸಿಂಪಲಾಗೆ ಪೊಂಗಲ್ ಒಂದು ಸಾಕು ಅಂತ. ತುಂಬ ಜನ ಬಂದು ಇಲ್ಲಿ ಅಡುಗೆ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಕೂಡ ಜಾಸ್ತಿ ಮಾಡೋದಿಲ್ಲ. ಅಂದರೆ ಕರಿಬೇಕು, ಎಲ್ಲರನ್ನೂ ಕರೆದು ಕರ್ಕೊಂಬಂದು ಇಲ್ಲಿ ಅಡುಗೆ ಮಾಡಿ ಮಾಡಿಸ್ಬೇಕು. ಸೊ ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಬ್ಯುಸಿಯಾಗೇ ಇರ್ತಾರೆ. ಸೊ that ನಾವು ಯಾರನ್ನೂ ಕೂಡ ಕರಿಯೋಕ್ಕೆ ಹೋಗಲ್ಲ. ನಾವೇ ಸಿಂಪಲ್ಲಾಗಿ ಅಲ್ಲಿ ಪೊಂಗಲ್ನ ಪ್ರಿಪೇರ್ ಮಾಡಿ ಸೊ ಅಲ್ಲೇ ಎಲ್ಲರಿಗೂ ಕೊಟ್ಬಿಟ್ಟು ಇನ್ನು ದೇವ್ರಿಗೆ ದರ್ಶನ ಮಾಡಿಕೊಂಡು ಬರ್ತೀವಿ. ನಾವು ಬಂದಿರೋದು ಸೆಕೆಂಡ್ ವೀಕು. ಇನ್ನು ಥರ್ಡ್ ವೀಕು ಇನ್ನೂ ರಶ್ ಇರುತ್ತೆ. ಇನ್ನು ಫೋರ್ತ್ ವೀಕ್ ಅಂತೂ ಇಲ್ಲಿ ತೇರು ಎಳೀತಾರೆ, ಲೈಕ್ ಜಾತ್ರೆ ಅಂತ ಹೇಳ್ತಾರಲ್ಲ, ಸೊ ಆ ಥರನೇ ಮಾಡ್ತಾರೆ. ನಾವು ಯೂಶ್ವಲಿ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕೆ ಬರ್ತೀವಿ. ಫಸ್ಟ್ ವೀಕ್ ನನಗೆ ಸ್ಕೂಲಲ್ಲಿ ರಜೆ ಕೊಟ್ಟಿಲ್ಲ, ಅದಕ್ಕೋಸ್ಕರ ಇನ್ನು ಸೆಕೆಂಡ್ ವೀಕಲ್ಲಿ ಒಂದೇ ಒಂದಿನ ರಜೆ ಕೊಟ್ಟಿದ್ದಾರೆ. ಸ್ಯಾಟರ್ಡೆ ಸಂಡೇ ರಜೆ ಆಯಿತು. ಇನ್ನು ಫ್ರೈಡೇ ಒಂದಿನ ರಜೆ ತಗೊಂಡು ತ್ರೀ ಡೇಸ್ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀನಿ. ಅವ್ರವ್ರ ಮನೇಲಿ ದೊಡ್ಡವರು ಆಗಿನ ಕಾಲದಿಂದ ಏನೇನು ಪದ್ಧತಿಗಳು, ಸೊ ಫೆಸ್ಟಿವಲ್ಸ್ ಆಗಲಿ ಯಾವ ಥರ ಅವರು ಫಾಲೋ ಮಾಡ್ಕೊಂಡು ಬಂದಿರ್ತಾರೋ, ಸೊ ಅದನ್ನೆಲ್ಲ ನಾವು ಕೂಡ ಹಾಗೇ ಫಾಲೋ ಮಾಡಬೇಕು. ಆವಾಗಲೇ ಮನಸ್ಸಿಗೆ ತುಂಬ ಚೆನ್ನಾಗಿರುತ್ತೆ, ಮನೇಲಿ ಕೂಡ ತುಂಬಾ ಶಾಂತಿ ಇರುತ್ತೆ.
ನೋಡಿ, ಇವರೆಲ್ಲ ನಮ್ಮ ಅತ್ತೆ ಮಾವ ಇಯರ್ಲಿ ಒನ್ಸ್ ಅಂತೂ ಎಷ್ಟೇ ಕೆಲಸ ಇದ್ರೂ ಕೂಡ ಕಂಪಲ್ಸರಿ ಫ್ಯಾಮ್ಲಿ ಎಲ್ಲರೂ ಹೋಗಲೇಬೇಕು ಅಂತ ಹೇಳ್ತಾರೆ. ತುಂಬ ಸ್ಟ್ರಿಕ್ಟಾಗೆ ಹೇಳ್ತಾರೆ ನಮ್ಮ ಅತ್ತೆ ಮಾವ. ಅದಕ್ಕೋಸ್ಕರ ನಾವಂತೂ ಮಿಸ್ ಮಾಡ್ದಂಗೆ ಬರ್ತೀವಿ. ಆಮೇಲೆ ಇಲ್ಲೇನೆ ನೈವೇದ್ಯನ ಪ್ರಿಪೇರ್ ಮಾಡಿ ದೇವ್ರಿಗೆ ಇಡಬೇಕು ಅಂತ ಹೇಳ್ತಾರೆ. ನಾವು ಇಲ್ಲೇನು ಮಾಡೋದು ಬಿಡು ಅಂದರೆ ಇಲ್ಲ, ಕೇಳಲ್ಲ ಅವರು. ಸೊ ಆಗಿನ ಕಾಲದಿಂದ ನಾವು ಹಾಗೆ ಮಾಡ್ಕೊಂಬಂದಿದ್ದೀವಿ, ಅದನ್ನೇ ಫಾಲೋ ಮಾಡಬೇಕು ಅಂತಾರೆ. ಸೊ that ಆ ಥರ ಅಂದರೆ ಕೆಲವೊಂದು ಮಾತ್ರ ಅವ್ರು ಏನು ಫಾಲೋ ಮಾಡಿರ್ತಾರೋ ನಾವು ಕೂಡ ಅದನ್ನೇ ಫಾಲೋ ಮಾಡಿದ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತಲ್ವ. ಆ್ಯಂಡ್ ಅವ್ರಿಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನು. ಮಧ್ಯದಲ್ಲೇ ಬ್ರೇಕ್ ಮಾಡಿದ್ರೆ ಏನೋ ಬ್ರೇಕ್ ಮಾಡಿದ್ರು, ಏನಾಯಿತು, ಹಂಗಾಯ್ತು ಹಿಂಗಾಯ್ತು, ಅದೊಂಥರ ನೆಗೆಟಿವ್ ಅನ್ನೋದಿರುತ್ತಲ್ಲ ಮೈಂಡಲ್ಲಿ. ಸೊ that ಆ ಥರ. ಇನ್ನು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಆಚೆ ಬಂದ್ವಿ ಫ್ರೆಂಡ್ಸ್. ಇಲ್ಲೆಲ್ಲ ಕೂಡ ಅಡುಗೆ ಮಾಡಿ ಇಲ್ಲೇ ಒಳಗಡೆ ಎಲ್ಲ ಊಟಕ್ಕೆ ಇಡ್ತಾ ಇರ್ತಾರೆ. ಎಷ್ಟು ಜನ ಅಡುಗೆ ಮಾಡ್ತಾರೆ ಅಂದರೆ ಅಷ್ಟು ಜನ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್. ಆಮೇಲೆ ಇದು ಎಲೆಗಳೆಲ್ಲ ಇಲ್ಲಿ ಕಟ್ಟಿರ್ತಾರೆ ಗ್ರೀನ್ ಕಲರ್, ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಅದನ್ನೆಲ್ಲ ಕೂಡ ಹರಕೆ ಇರುತ್ತೆ. ಸೊ ಹರಕೆ ಇರೋ ಅಂಥವ್ರು ಆ ಥರ ಎಲೆಗಳಲ್ಲಿ ಡಿಸೈನ್ ಮಾಡಿ ದೇವ್ರಿಗೆ ಅಲ್ಲಿ ಜಸ್ಟ್ ಇಟ್ಟುಬಿಟ್ಟು ಆಮೇಲೆ ತೊಗೊತಾರೆ. ನಾವೆಲ್ಲ ಕೂಡ ಇಲ್ಲೇ ಸ್ವಲ್ಪ ಜಾಗ ಇದ್ದರೆ ಅಲ್ಲೇ ಹೊರಗಡೆನೆ ಒಲೆ ಮೇಲೇ ಅಡುಗೆ ಮಾಡಿದ್ವಿ. ಇನ್ನು ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಆಮೇಲೆ ನಾವು ಒಂದು ಎರಡು ಮೂರು ಕೆ ಜಿ ಅಷ್ಟು ಪೊಂಗಲ್ ಮಾಡಿದ್ವಲ್ಲ, ಇದನ್ನು ಅದನ್ನೆಲ್ಲ ಕೂಡ ಅಲ್ಲೇ ಹಂಚಿದ್ವಿ. ಆಮೇಲೆ ನಾವಿಲ್ಲಿ ಪೂಜೆ ಸಾಮಾನೆಲ್ಲ ಕೂಡ ತೊಗೊಂಬಂದಿದ್ವಿ. ಆಂಜನೇಯ ಸ್ವಾಮಿಗೆ ಬೇಕಾಗಿರೋವು ಇದೇ ಮೇಯ್ನ್ ಪೂಜೆ ಸಾಮಾನು. ಅದನ್ನೆಲ್ಲ ವರ್ಷ ವರ್ಷನೂ ಇಲ್ಲಿ ತಗೊಬಂದು ಈ ಥರ ನಾವು ನಾವು ಪ್ರಿಪೇರ್ ಮಾಡಿರೋ ನೈವೇದ್ಯನೆಲ್ಲ ಕೂಡ ಇಟ್ಟು ಹೂವು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈ ಥರನ ಪೂಜೆ ಮಾಡ್ತೀವಿ. ಅಂದರೆ ಫಸ್ಟು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ಬಂದು ಮತ್ತೆ ಇಲ್ಲಿ ಕೂಡ ಪೂಜೆ ಮಾಡಿ ಆಮೇಲೆ ನಾವು ಪ್ರಿಪೇರ್ ಮಾಡಿರೋ ಪ್ರಸಾದನೆಲ್ಲ ಕೂಡ ಎಲ್ಲರೂ ಕೂತ್ಕೊಂಡು ತಿಂತೀವಿ. ಗಮ್ಮೆ ಚೆನ್ನಾಗಿ ಹೊಡಿತಾವಳೆ. ಪೊಂಗಲೆಲ್ಲ ಹಂಚಿದ್ದಾಯ್ತು. ಇನ್ನು ಚಿತ್ರಾನ್ನ ಇದ್ರೆ ಅದನ್ನು ಕೂಡ ಹಂಚ್ತಾ ಇದ್ದೀವಿ. ಇವ್ರು ನೋಡಿ ಎಷ್ಟು ಜನಕ್ಕೆ ಅಡುಗೆ ಮಾಡಿಸಿದ್ದಾರೆ, ಎಷ್ಟು ಜನ ಬಂದು ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಇದು ಆಲ್ರೆಡಿ ಸೆಕೆಂಡ್ ಥರ್ಡ್ ರೌಂಡ್ ಇದು. ಸ್ವಲ್ಪ ಜನಕ್ಕೆ ಈ ತರ ಹರಕೆನೂ ಕೂಡ ಹೊತ್ಕೊಂಡಿರ್ತಾರೆ, ಅಂಥವ್ರು ಮಾಡಿಸ್ತಾರೆ. ಆಮೇಲೆ ವರ್ಷ ವರ್ಷ ಕೂಡ ಹೀಗೆ ಮಾಡಿಸ್ಬೇಕು ಅಂತ ಅಂದ್ಕೊಳ್ಳೋರು ಕೂಡ ಮಾಡಿಸ್ತಾ ಇರ್ತಾರೆ. ಇನ್ನು ನಾವೆಲ್ಲ ಆಚೆ ಬಂದ್ವಿ, ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಸಾಮಾನೆಲ್ಲ ತಗೊಂಡು ಆಚೆ ಬಂದು ಇವಾಗೆಲ್ಲ ಕಾರಲ್ಲಿಟ್ಟು ಇಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ, ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ. ಬಿಸಿಲು ಕೂಡ ಸ್ವಲ್ಪ ಜಾಸ್ತಿನೇ ಇದೆ. ಅಟ್ಲೀಸ್ಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀವಿ ಇಲ್ಲಿ ಮರದ ಕೆಳಗಡೆ. ಇವಾಗಿನ ಸ್ಟಾರ್ಟ್ ಆಗಬೇಕು. ಇಲ್ಲಿ ಸ್ಟಾರ್ಟ್ ಆದ್ವಿ ಅಂದರೆ ಇನ್ನು ಸಾಯಂಕಾಲ ಒಂದು ಐದು ಆರು ಗಂಟೆಗೆ ಮನೆಗೆ ರೀಚ್ ಆಗ್ತೀವಿ. ಅದಕ್ಕೋಸ್ಕರ ತುಂಬಾ ಚೆನ್ನಾಗಿತ್ತು ಇವತ್ತು ಡೇ ಅಂತೂ. ಸೊ ಎಲ್ಲಾದರೂ ಟೆಂಪಲ್ಸ್ಗೆ ಹೋದಾಗ ಒಂಥರ ಪೀಸ್ಫುಲ್ ಅಂತಲೇ ಅನಿಸ್ತಾ ಇರತ್ತಲ್ವ, ಸೊ ತುಂಬಾ ಚೆನ್ನಾಗಿರತ್ತೆ. ಬೆಟ್ಟ ಗುಡ್ಡ ಎಲ್ಲ ನೋಡಿಕೊಂಡು ನಮ್ಮ ರಿಟರ್ನ್ ಜರ್ನಿ ಅಂತೂ ಸ್ಟಾರ್ಟ್ ಆಯಿತು. ಇವಾಗ ಟೈಮ್ ನೋಡಿದ್ರೆ ಮೂರು ಗಂಟೆ ಆಗಿದೆ. ಇನ್ನು ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಇನ್ನು five to six o'clock ಆಗಿಬಿಡತ್ತೆ. ಸ್ವಲ್ಪ ಮುಖ ನೋಡಿ ಹೆಂಗಾಗ್ಬಿಟ್ಟೈತೆ ಬಿಸಿಲಿಗೆ. ಹೊರಗಡೆ ಅಂತೂ ತುಂಬಾ ಚೆನ್ನಾಗಿದೆ ಕ್ಲೈಮೇಟು, ಒಳ್ಳೆ ಗಾಳಿ ಬರ್ತಾ ಇದೆ. ಇದೆಲ್ಲ ಕೂಡ ನಾನಂತೂ ಹೊರಗಡೆ ಆ ನೇಚರೆಲ್ಲ ಹೇಗೆ ಯಾವ್ದಾವ್ದು ಚೆನ್ನಾಗಿರುತ್ತೆ, ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೆಲ್ಲ ಕೂಡ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಹಾಗೆ ಹೋಗ್ತಾ ಆನ್ the way ಅಲ್ಲಿ ನಮ್ಮ ಅಪ್ಪಾಜಿಯವ್ರ ಊರು ಸಿಗುತ್ತೆ. ಆ್ಯಕ್ಚುಲಿ ನಮ್ಮ ಅಪ್ಪ ಹುಟ್ಟು ಬೆಳೆದಿದ್ದೆಲ್ಲ ಕೂಡ ಇದೇ ಊರಲ್ಲೇ. ನಾವು ಕೂಡ ಒಂದು ಫೈವ್ ಇಯರ್ಸ್ ಏನೋ ಇದ್ವಿ. ಆಮೇಲೆ ಮತ್ತೆ ಇನ್ನೊಂದು ಊರು ಇನ್ನೊಂದು ಊರು ಅಂತ ಹಾಗೆ ಸೆಟ್ಲ್ ಆಗೋದ್ವಿ. ಅಂದರೆ ನಾನು ಚಿಕ್ಕ ಪಾಪು ಇದ್ದಾಗೇನೋ ಈ ಊರಲ್ಲಿ ಇದ್ದೆ, ಬಟ್ ನನಗೆ ಈ ಊರಲ್ಲಿ ಜಾಸ್ತಿ ಮೆಮೊರೀಸ್ ಏನೂ ಇಲ್ಲ. ಯಾಕಂದರೆ ನಾನು ಚಿಕ್ಕ ಪಾಪು ಇದ್ನಲ್ವ, ಸೊ ಆವಾಗ ನನಗೆ ಗೊತ್ತಿಲ್ಲ ಏನು ಅಂತ. ಬಟ್ ತುಂಬ ರೇರಾಗಿ ಹೋಗ್ತಾ ಇರ್ತೀವಿ. ಇಯರ್ಲಿ ಒನ್ಸ್ ಅಂತೂ ಈ ಥರ ಹೊರಗಡೆಯಿಂದ ನೋಡ್ತೀವಿ. ಬಟ್ ಅಪ್ಪ ಅಮ್ಮ ಈ ಊರಲ್ಲಿಲ್ಲ, ಅದಕ್ಕೋಸ್ಕರ ಇನ್ನು ಎಲ್ಲಿ ಹೋಗೋಕ್ಕಾಗಲ್ವಲ್ಲ. ಇನ್ನು ಈ ಥರ ವರ್ಷ ವರ್ಷ ಟೆಂಪಲ್ಗೆ ಬಂದಾಗೆಲ್ಲ ಹೀಗೆ ಊರನ್ನೆಲ್ಲ ನೋಡಿಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಇದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ ನಮ್ಮ ಅಪ್ಪಾಜಿ ಅವ್ರ ಊರು ಅಂತ. ಬಟ್ ಅವ್ರಿಗೆ ಹುಟ್ಟು ಬೆಳೆದಿರೋ ಊರಲ್ಲ, ಅವ್ರಿಗೆ ಸ್ವಂತ ಊರು. ಇಲ್ಲಿ ನಮ್ಮ ರಿಲೇ ರಿಲೇಟಿವ್ಸು ದೊಡ್ಡಪ್ಪ ಚಿಕ್ಕಪ್ಪ ಅವರೆಲ್ಲ ಕೂಡ ಇದ್ದಾರೆ. ಬಟ್ ನಾವು ರೇರಾಗಿ ಬರ್ತೀವಿ ಅಷ್ಟೇನೆ. ನಮ್ಮ ಮಕ್ಕಳಂತೂ ಆರಾಮಾಗಿ ಮಲಗಿದ್ದಾರೆ. ನನಗೂ ಕೂಡ ಫುಲ್ಲು ನಿದ್ದೆ ಬರ್ತಾ ಇದೆ. ಇನ್ನು ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದು ಆಮೇಲೆ ನೋಡೋ ಅಷ್ಟೊತ್ತಿಗೆ ನಮ್ಮ ಊರಂತೂ ರೀಚ್ ಆಗಿರ್ತೀವಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.